ರೈತರೇ, ಅಲ್ಲಿಯವರೇ, ಅಲ್ಲಿ ನಿವಾಸಿಗಳೇ, ಮತ್ತೆ ಯಾರೋ ಹೋಗಿ ಮಾಡಿದವರಲ್ಲ. ಇವ್ರು ಏನ್ ಮಾಡಿದ್ರು ಹಾಗಂತ ಹೇಳಿ ಒಂದಿಷ್ಟು ಫಾರೆಸ್ಟ್ ಲ್ಯಾಂಡು ಹಾಗೆ ಉಳ್ಕೊಂಡಿದೆ. ಅದನ್ನ ನೋಟಿಫಿಕೇಶನ್ ಮಾಡಿ ಆ ಲ್ಯಾಂಡ್ ಅಕ್ವಿಷನ್ ಮಾಡೋ ಹಿಂದೆ ಏನ್ ಮಾಡಿದ್ರು, ಒಂದು ಸರ್ವೆ ನಂಬರ್ ಪೂರ್ತಿ ಮಾಡ್ಬಿಡೋದು. ಯಾವುದೋ ಒಂದು ಸರ್ವೆ ನಂಬರ್ ಹೋಗ್ತಾರೆ, 2 ಎಕರೆ ಮಾತ್ರ ಮುಳುಗಡೆ ಆಗ್ತದೆ, ಇವ್ರ ಗಡೆ ಕಲ್ಲೂರಿಗೆ ಬರ್ತದೆ. ಆದ್ರೆ 3 ಎಕರೆ ಇದ್ರೆ 2 ಎಕರೆ ಮಾತ್ರ ಮುಳುಗಡೆ ಆಗುತ್ತೆ. ಆ 3 ಎಕರೆನೂ ಆವಾಗ ನೋಟಿಫಿಕೇಶನ್ ಮಾಡ್ಬಿಟ್ರು, ಮುಳುಗಡೆ ಆಗದಿದ್ದನ್ನು ಮಾಡ್ಕೊಂಡಿದ್ದಾರೆ. ಅಂಥದ್ದು ಭೂಮಿ ಬಹಳ ಇದೆ. ಅದರಲ್ಲಿ ಬಹುತೇಕ ಭೂಮಿಯನ್ನ MPMನವರು, ಖಾಲಿ ಇರೋ ಭೂಮಿಯನ್ನ MPMನವರು ನಡುತೋಪುಗಳನ್ನ ಮಾಡಿದ್ದಾರೆ. ಎಲ್ಲೋ ಕೆಲವೇ ಕಣ್ಣಿಗೆ ಕಾಣದೇ ಇರೋಷ್ಟು, ಗೊತ್ತಿಲ್ಲದೆ ಇರೋದಷ್ಟೇ ಖಾಲಿ ಇದೆ. ಅದನ್ನು ಯಾರು ಸಾಗುವಳಿನೂ ಮಾಡ್ಕೊಂಡಿಲ್ಲ, KPCಗಳು ಗಿಡ ನೆಟ್ಟಿಲ್ಲ, ಮರ ಅಕೇಶಿಯ ನೆಟ್ಟಿಲ್ಲ. ಆದರೆ ಬಹುತೇಕ ಜಮೀನನ್ನ ಕೃಷಿ ಯೋಗ್ಯ ಇರೋದನ್ನ ರೈತರು ಮಾಡ್ಕೊಂಡಿದ್ದಾರೆ, ಅಲ್ಲಿ ಸ್ಥಳೀಯರೇ ಮಾಡ್ಕೊಂಡಿದ್ದಾರೆ. ಇವನೇನ್ ಮಾಡ್ದ, ಹೋದ್ರು ಇವರು 20,000 ಎಕರೆ ಇದೆ, ಮುಳುಗಡೆ ಆಗದೇ ಇರೋ ಬಫರ್ ಝೋನ್ ಅಲ್ಲಿ ಉಳ್ಕೊಂಡಿದೆ, ಅಲ್ಲಿ ಅದಷ್ಟನ್ನು ಅರಣ್ಯ ಇಲಾಖೆಗೆ ವಶಪಡಿಸಿಕೊಳ್ಳಿ ಅಂತೇಳಿ ಮಂತ್ರಿಗಳಿಗೊಂದು, ಮುಖ್ಯಮಂತ್ರಿಗೆ, ಮಂತ್ರಿಗೆ ಎಲ್ಲ ಕೊಟ್ಟು ಬಂದ್ಬಿಟ್ರು. ಅದ್ರ ಪರಿಣಾಮ ಏನಂತ ಗೊತ್ತಿಲ್ಲ. ಇಲ್ಲಿ ಯಾರೋ ತಲೆಪಿರಿಕೆಗಳು, ಒಂದೊಂದ್ಸರಿ ತಲೆಹರಟೆಗಳು ಯಾರೋ ಹೇಳ್ಬಿಟ್ಟಿದ್ದಾರೆ, ಪೂರ್ತಿ ವಿಷಯನೇ ಗೊತ್ತಿಲ್ಲ. ನಮ್ಮ ಹತ್ರ ಯಾರಾದ್ರೂ ಇತ್ತೀಚೆಗೆ ನಾವೆಲ್ಲ ಓಡಾಡ್ಕೊಂಡಿದ್ದೀವಿ, ಒಟ್ಟಿಗೆ ಯಾವಾಗಾರು ಕೇಳಿದಾರ? ಇಲ್ಲ. ಹೋದ್ರು, ಒಂದು ಕೊಟ್ಟು ಬಂದ್ರು. ಅದೇನಾಗ್ಬಿಟ್ಟಿದೆ, ಅರಣ್ಯಕ್ಕೆಲ್ಲೋ ಸೇರಿಸಿ ಅಂತ ಕೊಟ್ರೆ ಸರ್ಕಾರ ಮತ್ತು ಅರಣ್ಯ ಇಲಾಖೆ ಬಹಳ ಆಕ್ಟಿವ್ ಆಗ್ತದೆ, ಅದು ಗೊತ್ತಿರೋದೆ, ಒತ್ತುವರಿ ಆಗ್ಬಿಡುತ್ತೆ ಅಂತ. ಅದರ ಒಂದು ಶಬ್ದ ಉಪಯೋಗಿಸಿದ್ರೆ ಅತ್ಯಂತ ಕೆಟ್ಟ ಶಬ್ದ ಅದು, ನಮ್ಮಲ್ಲಿ ಅಂಥದ್ದು ಇಲ್ಲವೇ ಇಲ್ಲ. ಏನೋ ಮಾಫಿಯಾದವರು, ಲ್ಯಾಂಡ್ ಮಾಫಿಯಾದವರು, ಪಟ್ಟಭದ್ರ ಹಿತಾಸಕ್ತಿಗಳು ತಮ್ಮ ಬಲ ಉಪಯೋಗಿಸಿ KPC ಭೂಮಿಯನ್ನು ಆಕ್ರಮಿಸುತ್ತಿರುವ ಸಂಗತಿ ಬೇಕಾಬಿಟ್ಟಿಯಾಗಿ ನಡೆದಿದೆ. ಇದು ಅತ್ಯಂತ ಸುಳ್ಳು. ಅವ್ರು ಬಂದ್ರೆ ಸರಿಯಾಗಿ ನಾನು ನಾಳೆ ಬರ್ತಾರೆ ಶಿವಮೊಗ್ಗಕ್ಕೆ, ತರಾಟೆ ತಗೋತೀವಿ ಮತ್ತು ಅವ್ರಿಗೆ ಈ ತರ ಹೇಳಬಾರ್ದು ಅಂತ ಈ ಮೂಲಕ ಒತ್ತಾಯ ಮಾಡ್ತೇನೆ. ಹೇಳಿದ್ರೆ ಎಚ್ಚರಿಕೆನೂ ಕೊಡ್ತೇನೆ. ನಾನು ಒಂದೇ ಪಕ್ಷದಲ್ಲಿ ಇದೀವಿ, ನಾವೆಲ್ಲ ಒಂದೇ ಪರಿವಾರದಲ್ಲಿ ಇದೀವಿ. ಆದ್ರೂ ಕೂಡ ಅವ್ರು ಹೇಳೋದು ಸರಿಯಲ್ಲ, ಅದನ್ನು ಹೇಳಬೇಕಾಗಿದೆ. ಇನ್ ಮುಂದೆ ಇಂಥ ಹೇಳಬಾರ್ದು. ಇಲ್ಲಿ ಯಾರು ಅವ್ರಿಗೆ ಸಲಹೆ ಕೊಡ್ತಾರೆ ಅವರು ಕೂಡ ಎಚ್ಚರಿಕೆಯಿಂದ ಇರಬೇಕು. ಇಲ್ಲ ರೈತರು ಎದುರಾಕಬೇಕಾಗತ್ತೆ. ಮತ್ತೆ ಎಲ್ಲೋ ಒಂದ್ ಕಡೆ ಸಂಘರ್ಷ ಶುರುವಾಗ್ಬಿಡುತ್ತೆ ಇವರಿಗೆ. ಇವರು ಬಾಯಿ ಚಟಕ್ಕೆ, ಇವರು ಏನೋ ಇವ್ರದ್ದೊಂದು ಹಾಬಿ ಅಭ್ಯಾಸ ಇದಾಗ್ಬಿಟ್ಟಿದೆ ಅಂತ ಅಂತೀವಿ, ಅದೇ ಒಂದು ಚಟ ಆಗ್ಬಿಟ್ಟಿದೆ ಹೇಳೋದು, ಏನಾದ್ರು ಒಂದು ಹೇಳಿ ಹೋಗ್ಬಿಡೋದು. ಅಸ್ತಿತ್ವ ಉಳಿಸ್ಕೊಳಕ್ ಹೇಳ್ತಾರೆ ಈ ತರ ಎಲ್ಲ. ದಯವಿಟ್ಟು ಅಂಥದ್ದು ಮಾಡಬಾರ್ದು. ಮತ್ತೆ ಮುಖ್ಯವಾಗಿ ಇದನ್ನ ನಮ್ಮ ಉಸ್ತುವಾರಿ ಸಚಿವರು, ಜಿಲ್ಲಾ ಉಸ್ತುವಾರಿ ಸಚಿವರು ಮತ್ತು ಸ್ಥಳೀಯ ಶಾಸಕರು ಕೂಡಲೇ ಗಮನ ಹರಿಸಿ ಆ ರೈತರಿಗೆ ಭೂಮಿ ಕೊಡಿಸೋ ವ್ಯವಸ್ಥೆ ಆಗ್ಬೇಕು. ನಾನು MLA ಇಲ್ಲ ಆದಾಗ, ಹೊಸನಗರದಾಗ ಆದಾಗಲೂ ಕಾಲ ಕಾಲಕ್ಕೆ ಈ ಭೂಮಿಯನ್ನು ವಾಪಸ್ ಕೊಡಿ, ನಿಮ್ಗೆ ಅಗತ್ಯ ಇಲ್ದಿದ್ದನ್ನು ವಾಪಸ್ ಕೊಡಿ ಅಂತಲೂ ಹೇಳಿದ್ವಿ. ಪೊನ್ರಾಜ್ ಹತ್ರ ಹೋಗೋಬಾರೋ ಎಲ್ಲ ಸ್ನೇಹ ಮಾತುಕತೆ ಆಗಿತ್ತು. ಅದಾದ ಮೇಲೆ ಪೊನ್ರಾಜ್ ಅಂದ್ರೆ MD ಇದ್ದ, ಅವನು ಕೊಡಲ್ಲ ಅನ್ನೋಕ್ಕೆ ಯಾಕೆ ಕೊಡಲ್ಲ ಅನ್ನೋದಕ್ಕೆ ನಾವು KPC ಮನೆ ಬಿದ್ದು ಹಾಳಾಗ್ತಾವಲ್ಲ ಆ ವಿಷಯದಲ್ಲೂ ಗಲಾಟೆ ಮಾಡ್ಕೊಂಡಿದ್ವಿ.
ಹಾ?
ಕಲ್ಲಂಗಡಿ ಬೆಳೆದಿದ್ದು.
ಆಮೇಲೆ ಕಲ್ಲಂಗಡಿ ಬೆಳೀತಾರೆ. ಏನು ಅದರಿಂದ ನಷ್ಟ ಆಗಲ್ಲ. ಮತ್ತೆ ಅವ್ರು ಅಲ್ಲಿಯವರೇ ಕಲ್ಲಂಗಡಿ ಬೆಳೆದು ಶೂನ್ಯದಿಂದ ಉತ್ಪತ್ತಿ ಮಾಡಿ ದೇಶಕ್ಕೆ ಕೊಡ್ತಾರೆ. ಯಾವ ಭೂಮಿನೂ ಕಬಳಿಸಲ್ಲ, ಮತ್ತೆ ನೀರು ಬಂದಾಗ ತುಂಬ್ಕೊಳ್ತದೆ. ಅದನ್ನು ಗಲಾಟೆ ಮಾಡಿದ್ವಿ. ಅದಾದ್ಮೇಲೆ ಸುನೀಲ್ ಕುಮಾರ್ ಮಂತ್ರಿ ಆದರು, ಯೋಗ ಯೋಗ ಅವ್ರನ್ನ ಕರೆಸಿ ಇವೆಲ್ಲ ಸಮಸ್ಯೆಗಳನ್ನ ಚರ್ಚೆ ಮಾಡಿದ್ವಿ. ಆದರೆ ಆ ಕಾನೂನು ಬಿಗಿ ಇದೆ ಸ್ವಲ್ಪ. ಈ KPC ಅವರು ಅವರಿಗೆ ಬೇಕಾದಂಗೆ ಕಾನೂನು ಮಾಡಿಕೊಟ್ಟಿದ್ದು, ಅವಾಗ ಒಳ್ಳೆ ಕೆಲಸ ಅಂತ ಮಾಡಿಕೊಟ್ಟಿದ್ದು. ಅದರಲ್ಲಿ ಅವ್ರಿಗೂ ಯಾರೂ ಆ ರಿಸ್ಕ್ ತಗೊಳ್ತಾ ಇಲ್ಲ. ಆ ಭೂಮಿ ಯಾರ್ಯಾರು ರೈತರು ಮಾಡ್ಕೊಂಡಿದ್ದಾರೆ, ಡ್ಯಾಮ್ ನೀರು ನಿಲ್ಲೋದಿಲ್ಲ, 2 ಅಡಿ ನೀರು ಹೆಚ್ಚು ನಿಲ್ಲಿಸಿದ್ರು ಅದು ಮುಳುಗೋದಿಲ್ಲ. ಅಂಥದ್ದನ್ನ ರೈತರಿಗೆ ಕೊಡಬೇಕು. ಈ ಹಿನ್ನೆಲೆಯಲ್ಲಿ MLAಗಳು, ಅಧಿಕಾರದಲ್ಲಿರುವಂಥ MLAಗಳು, ಆಡಳಿತ ಪಕ್ಷದವರು ಮತ್ತು ಉಸ್ತುವಾರಿ ಸಚಿವರು.